ಇಳಕಲ್ ನಗರಸಭೆ ವಾರ್ಡ್ ನಂ 19ರ ಉಪಚುನಾವಣೆ, ಬಿಜೆಪಿ ಕಾಂಗ್ರೆಸ್ ಪ್ರತಿಷ್ಠೆಯ ಪ್ರಶ್ನೆ. ಹೊನಗುಂದ ಕಾಂಗ್ರೆಸ್ ಶಾಸಕ ವಿಜಯಾನಂದ ಕಾಶಪ್ಪನವರ, ಬಿಜೆಪಿ ಮಾಜಿ ಶಾಸಕ ದೊಡ್ಡನಗೌಡ ಪಾಟೀಲ್ ಇಬ್ಬರಿಗೂ ಪ್ರತಿಷ್ಠೆ. ಬಿಜೆಪಿ ಸದಸ್ಯ ಶ್ರೀನಿವಾಸ ಸುರಪುರ ಅಕಾಲಿಕ ಮರಣದಿಂದ ತೆರವಾಗಿದ್ದ ಸ್ಥಾನ. ಬಿಜೆಪಿಯಿಂದ ನಾಗೇಶ್ ಮೇದಾರ, ಕಾಂಗ್ರೆಸ್ನಿಂದ ರತ್ನ ತಳವಾರ ನಾಮಪತ್ರ. ವಿಜಯಾನಂದ ಕಾಶಪ್ಪನವರ ಜೊತೆ ಬಂದು ರತ್ನ ತಳವಾರ ನಾಮಪತ್ರ. ನಾಮಪತ್ರ ಪರಿಶೀಲನೆ ನಂತರ ನಗರಸಭೆ ಎದುರು ಹೈಡ್ರಾಮಾ. ಕಾಂಗ್ರೆಸ್ ಅಭ್ಯರ್ಥಿ ರತ್ನ ತಳವಾರ ನಾಮಪತ್ರ ಸರಿಯಾಗಿ ಭರ್ತಿ ಮಾಡಿರಲಿಲ್ಲ, ಆದರೂ ಅವರ ನಾಮಪತ್ರ ಅಂಗೀಕಾರ ಮಾಡಿದ್ದಾರೆ ಎಂದು ಬಿಜೆಪಿಗರ ಆಕ್ರೋಶ. ಚುನಾವಣಾಧಿಕಾರಿಗಳ ವಿರುದ್ಧ ಆಕ್ರೋಶ. ಚುನಾವಣಾಧಿಕಾರಿಗಳ ಕಾರನ್ನ ಅಡ್ಡಗಟ್ಟಲು ಯತ್ನ ಮಾಡಿದ್ದಾರೆ. ಚುನಾವಣಾಧಿಕಾರಿ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬಾಗಲಕೋಟೆ ಜಿಲ್ಲೆ ಇಳಕಲ್ ನಗರಸಭೆ ನವೆಂಬರ್ 23ರಂದು ನಡೆಯುವ ಚುನಾವಣೆ.
ಸರ್, ನಾವು ಲೀಗಲಿ ಕೇಳಕತ್ತೀವ, ಲೀಗಲಿ ಕೇಳಕತ್ತೀವಿಲ್ಲ ಸರ್, ಲೀಗಲಿ ಕೇಳಕತ್ತೀವಿಲ್ಲ ಹೇಳ್ಬಿಡ್ರಿ ನಮ್ಗೆ. ನಾವು ಲೀಗಲಿ ಕೇಳಕತ್ತೀವಿ ಹೇಳ್ಬಿಡ್ರಿ. ಏ, ಮೀಡಿಯಾದವ್ರು ಬಂದ್ರೆ ತಡಿ. ಮೀಡಿಯಾದವ್ರು
ಮೀಡಿಯಾದವ್ರು ಕರ್ಸಿ ತಡ್ರಿ.
ಎಲ್ಲಿ ತನಕ?
ಏ, ಇಲ್ಲೇ ಪ್ಯಾನಿ ಹಾಕೊಂಡ್ಬಿಡ್ರಿ. ಅಧಿಕಾರಿ ಯಾರು ಶಾಶ್ವತ ಐತಿ ನೋಡೇ ಬಿಡಮ್ಮ.
ಹೋಗ್ಬಿಡ್ಲಿ ಯಾರ ಬಂದ್ರಿ ಹಿಂಗ.
ಅಧಿಕಾರಿ ಯಾರ್ದು ಶಾಶ್ವತ ಅಲ್ಲ, ನಮಗೂ ಬರ್ತ ಅಧಿಕಾರ.
ಏ ಸಜ್ಜನ, ಏ ಬಾ, ಸಹಿ ಮಾಡ್ಕೊ.
ಸಮಾಧಾನ, ಸಮಾಧಾನ, ಸಮಾಧಾನ.
ಸರ, ನಾವೇನು ಮಾತಾಡಿಲ್ಲ ಸರ, ಕಾಲ್ ಬೀಳ್ತೀವಿ ಅಂತೀವಿ. ಒಟ್ಟ ಒಟ್ಟ ಮಾತಾಡಂಗಿಲ್ಲ ಸರ್, ನಾವು ಕಾಲ್ ಬೀಳ್ತೀವಿ ಅಂತೀವಿ.
ಒಬ್ಬ ನಗರಸಭೆ ಸದಸ್ಯರಾಗಿ ನಿಮ್ ಕೈ ಮುಗಿಯಕತ್ತಾರ ಸರ್, ಮತ್ತೆ ಕಿಮ್ಮತ್ತಿಲ್ಲ ಅಂದ್ರೆ ಏನ್ರಿ ಸರ್? ಸೊಟ್ಟ ಮಾತಾಡಿದ ಆಟ ಕಾಣ್ತದೆ. ಕೈ ಮುಗಿದ್ರೆ ಕಾಣ್ತಾನ್ರಿ ನಿಮ್ಗೆ? ಅವ್ರು ಸೊಟ್ಟ ಮಾತಾಡಿದ ಆಟ ಕಾಣ್ತದೆ. ಕೈ ಮುಗಿದ್ರೆ ಕಾಣಲ್ಲ.
ವಿಡಿಯೋ ಮಾಡಿ, ವಿಡಿಯೋ ಮಾಡಿ.
ಅಧಿಕಾರಿ.
ಇವ್ರ ಪ್ರಶ್ನೆ.
ಸುಮ್ಮನೆ ಬಿಡ್ರಿ, ಸಮಾಧಾನ ಯಾಕೆ?
ಯಾರು?
ಸುರೇಶಣ್ಣ
ಬ್ಯಾಡ, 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 ಹೊರಗಡೆ.
ಸುರೇಶಣ್ಣ.
ವೆಂಕಟೇಶಣ್ಣ.
ಇರ್ತಡಿ.
ಅಲ್ಲ,
ಹೊರಗಡೆ ಹೋಗ್ರಿ.
ಅಲ್ಲ, ಏ, ಬರ್ರಿ, ಮಾಡ್ತಾ ಬರ್ರಿ.